ಯಾವರ ತಂಟೆಗೂ ಬೇಡ, ನಮ್ಮಷ್ಟೇ ಆಳ್ವಿಕೆಯನ್ನು ಮಾಡಿಕೊಂಡು ನಮ್ಮ ಪ್ರಜೆಗಳ ಯೋಗಕ್ಷೇಮವನ್ನೇ ನೋಡಿಕೊಂಡು ಇರೋಣ ಎಂಬುದಾಗಿ ಇದ್ರೆ ಇದ್ದಕ್ಕಿದ್ದಂತೆ ಯಾರೋ ಒಬ್ಬ ಬರಲಿ ಯುದ್ಧಕ್ಕೆ, ಸಾಮರ್ಥ್ಯ ಇದ್ದ ಯುದ್ಧಕ್ಕೆ ಬರಲಿ ಎಂಬುದಾಗಿ ಹೇಳಿ ಕಳುಹಿಸಿದ್ದಾರೆ.
ಏನ್ ಮಾಡೋದು?
ಅವನ ಸೊಕ್ಕನ್ನು ಮುರಿಯಬೇಕಾಗಿದೆ. ಯಾರು ಏನು ವಿಚಾರಿಸ್ತೇನಂತೆ.
ನಿಲ್ಲು ನಿಲ್ಲಲು ಬಾಲಕ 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 ನಿಲ್ಲು ನಿಲ್ಲಲು ಬಾಲಕ ಕೆಳಗಬೇಕೆ ಸೊಲ್ಲಿಸೆನ್ನೊಡನೆ ಮೂರ್ಖ ಬಲ್ಲೆಯನೆ
ಮೂರ್ಖ!
ಯುದ್ಧದಲ್ಲಿ ಕೃಷಾನುವ ಸೊಲ್ಲಡಗಿ ಸಾಧಕ
ಅಪ್ಪಪ್ಪ,
ಏನಾ?
ನಿನಗೆ ಬಂದಂತಹ ಧೈರ್ಯವೇ ಕಳಿಂಗ ದೇಶ ಗೊತ್ತಿದೆ ತಾನೇ?
ಹ್ಮ್. ಹಾ, ಗೊತ್ತಿಲ್ಲದ ಇಲ್ಲಿಗೆ ಬರ್ತೀರ?
ಹಾಗಾದ್ರೆ
ಧೈರ್ಯ ಬಂದದಲ್ಲ, ಅದು ಹುಟ್ಟುವಾಗಲೇ ಇತ್ತು ಅವರಲ್ಲಿ.
ಎದೆಗಾರಿಕೆ ಮೆಚ್ಚಲೇಬೇಕು.
ಹಾ.
ಮೂರು ಲೋಕವೇ ಗಡಗುತ್ತು ನಡುಗುತ್ತಾ ಉಂಟು.
ಹ್ಮ್. ಅದು ಯಾವುದೆಲ್ಲ ಆ ಮೂರು ಲೋಕ?
ಒಂದು ಕೆಳಗೆ, ಮತ್ತೊಂದು ನಾವು ಇದ್ದದ್ದು, ಮತ್ತೊಂದು ಮೇಲೆ.
ಹಾ. ಹ್ಮ್. ಹಾ.
ನಾವಿದು ಪ್ರಥಮ ಬಾರಿ ಒಂದೇ ಜಾಗಕ್ಕೆ ಬರುದು.
ನಿಮಗೆ ಗೊತ್ತಿಲ್ಲ ಮಕ್ಕಳೇ, ತುಂಬ ಕಲೀಲಿಕ್ಕುಂಟು.
ಇಲ್ಲ. ಹೌದಪ್ಪ.
ಹೌದು.
ಮಕ್ಕಳು ಕಲೀಲಿಕ್ಕ ನಾವ
ಏ ಹುಡುಗ, ನಿನ್ನ ಮಾತಿನಿಂದ ಗೊತ್ತಾಗ್ತಾ ಉಂಟು ಎಷ್ಟು ತಿಳಿದಿದ್ಯಾ, ಎಷ್ಟು ಬೆಳೆದಿದ್ಯಾ ಎಂಬುದಾಗಿ.
ಏಯ್. ಹ್ಮ್. ಹಾ. ಹಾ.
ಆದ್ದರಿಂದ ಹೇಳ್ತಿದ್ದೇನೆ, ಯುದ್ಧ ನಿನ್ನಂಥವರಿಗೆ ಹೇಳಿಸಿದಲ್ಲ.
ಏನು? ಹಾ.
ಯಾಕೆ ಹೇಳಿದೆ?
ಯಾಕೆ?
ನನ್ನ ಹಾಗೆ ಸ್ವಲ್ಪ ವಯಸ್ಸಾಗಬೇಕು.
ಹಾ. ಹಾ.
ವಯಸ್ಸಾಗುವುದು ಮಾತ್ರವಲ್ಲ, ಮೀಸೆ ಬರಬೇಕು.
ಹಾ. ಹಾ.
ಮೀಸೆ ಹುಟ್ಟುವ ಸ್ಥಳ ನಾನೇ ಅಂದರೆ ಅದು ಹುಟ್ಟಿಕೊಂಡದ್ದು ಅಂತ.
ಅಲ್ಲ, ಮೀಸೆ, ಇದು ಮೀಸೆ ಮಾಡಿದ್ಯಾರು? ಹೌದು ಹೌದು, ಅದೇ ಅದೇ ಅದೇ
ಹುಟ್ಟಿಕೊಂಡು
ಆಯ
ಅಲ್ಲ ಅಲ್ಲ, ಅವ ಹೇಳಿದ್ದ ಈ ಆಕೃತಿಗೆ ತಂದದ್ದ ಅವ ಅಂತ.
ಅದೇ ಅವ್ರು ಅಚ್ಚುಕಟ್ಟಾಗಿ ಆಯದಲ್ಲಿ ಕತ್ತರಿಸಿ ಮೀಸೆ ಮಾಡ್ಬೇಕಲ್ಲ.
ಬೆಳಿಗ್ಗೆ ಎದ್ದುಕೊಂಡು ಅದರ ಬಗ್ಗೆ ಎಷ್ಟು ಆಲೋಚನೆ ಮಾಡ್ತಾರೆ, ಎಷ್ಟು ಕೆಲಸ ಮಾಡ್ತಾರೆ ಗೊತ್ತುಂಟ?
ಒಟ್ಟು ದಿವಸಕ್ಕೆ ಎಷ್ಟು ಮೀಸೆ ಮಾಡ್ತೀರಿ?
ಯಾಕೋ ನಿಮ್ಗೆ ಅದೆಲ್ಲ ದಾರಿ ತಪ್ಪುವ ಮಾತುಗಳನ್ನು ಆಡಿದ್ರೆ
ವೃದ್ಧನಾಗಿರಲು ನೀನು.
ವೃದ್ಧನಾಗಿರಲು ನೀನು ಸಂಗ್ರಾಮವೇ ಬುದ್ಧಿ ವಿವೇಕವನು ತಿದ್ದದೆ ದಟ್ಟದೆ ಯುದ್ಧವ ಬಯಸಲು ಸತ್ತಡಗಿ ಬೆನ್ನನು.
ಕೂಡಿದ್ರೆ ಎಲ್ಲ ಮುಗಿಸಬೇಕು, ಅರ್ಧ ಹಾರಿ ನಿಲ್ಲುವುದಲ್ಲ.
ನೀನು ಅವನ ಪದ್ಯಕ್ಕೆ ನೀನು ಅರ್ಥ ಮಾತಾಡ್ಬೇಡ, ಆಚೆ ಹೋಗು. ನಾವಿದ್ದೇವೆ ಇಲ್ಲಿ ಮಾತಾಡಿ.
ಈಗ ನಿಮ್ಮ ಪದ್ಯ ಯಾವುದಂತ ನಿಮ್ಗೆ ಗೊತ್ತುಂಟಾ?
ಮತ್ತೆ ನಿಮ್ಮ ಪದ್ಯಕ್ಕೆ ಅವ ಹಾರಬಹುದು ಹಾಗಾದ್ರೆ?
ಅದು ನಮ್ಮೊಳಗಿದ್ದದ್ದ,
ನಿಮ್ಮೊಳಗಾದ್ರೆ ತಮಗಿಲ್ವ ಅದಕ್ಕೆಂದು?
ಅದು ನಿಮಗೆ ಯಾಕೆ?
ಅದನ್ನು ಕೇಳಲಿಕ್ಕೆ ನೀನು ಯಾರ?
ಯಾರು?
ನಾನು ಅರಸ, ಕೇಳುವ ಹಕ್ಕುಂಟು.
ಯಾರಿಗ ಅರಸ ನೀನು?
ಎಲ್ಲಿಗೆ
ನಿನಗೂ ಅರಸನೀಗ ನಮ್ಮ ಸ್ಥಳದಲ್ಲಿರುವುದು.
ಇವ ಹುಚ್ಚ ಇವ.
ತೆಗೆದು ದವಡೆಗೆ ಬಿಡ್ಲ.
ನೀನೇ ಆಗಬೇಕು, ನನ್ನಿಂದ ಸಾಧ್ಯ ಇಲ್ಲ.
ಎಷ್ಟು ಕಡೆಯಲ್ಲಿ ಬಿಟ್ಟಿದ್ದೀನು?
ನೀನು ಸ್ವಲ್ಪ ಆಚೆ ಹೋಗು, ಆಚೆ ಹೋಗು.
ನಾನು ಯಾರಂತ ನೋಡುದಿಲ್ಲ ಸಿಟ್ಟು ಬಂದ್ರೆ.
ನೀನು ನಗುದ್ಯಾಕಲ್ಲ?
ನಗು ಬರ್ತದ.
ಎಂತದ ಹಾಸ್ಯದ ಸನ್ನಿವೇಶ?
ಈ ಮಕ್ಕಳೆಲ್ಲ ಬಂದು ನನ್ನ ಕಾಲಾಡಿಗೆ ಬೀಳುವುದುಂಟಲ್ಲ, ತುಂಬಾನೇ.
ಅವ ನಿನ್ನನ್ನು ಈಗ ನನ್ನನ್ನು ಹೇಳಿ, ಅಲ್ಲ ನನ್ನನ್ನು ಹೇಳಿ, ಅವ ನಿನ್ನನ್ನು ಸೇರಿಸಿದ.
ಅವ್ರು ಹೇಳಿದ್ದೇನು?
ಏನು?
ಅವ್ರು ನಕ್ಕುಳ ಅಂತ ಹೇಳಿದ್ದು, ಎರೆಹುಳ.
ಮಕ್ಕಳು ಅಂತ ಹೇಳಿದ್ದ. ಈಗ ನೀನು ಮಾತಾಡ, ಇಲ್ಲಿ ಬಾ, ಇಲ್ಲಿ ಬಾ.
ಆಯ್ತು, ಹೋಯ್ತು. ಇನ್ನು ಸ್ವಲ್ಪ ಸಮಯ ಕಿವಿ ಹೋಗಿದೆ ಈಗ.
ಇಲ್ಲಿ ಈಗ ನಾನು ಮಾತಾಡ್ಬೇಕಾ, ನೀನು ಮಾತಾಡ್ತೀಯ?
ನೀನೇ ಮಾತಾಡಬೇಕಾದ್ದು.
ಅಲ್ಲ, ಒಂದ ನೀನೀಗ ಮೊದಲು ಮಾತಾಡ್ಬೇಕು, ಇಲ್ಲದಿದ್ರೆ ನಾನು ಮಾತು ಮುಗಿಸಿದ ಮೇಲೆ ನೀನು ಮಾತಾಡ್ಬೇಕು.
ಹಾ, ಇಲ್ಲ, ನನಗೊಂದು ಗುರುಗಳನ್ನು ಮಾತು ಹೇಳಿದ್ದಾರೆ,
ನಿನ್ನ ಗುರುಗಳು ತುಂಬಾ ಹೇಳಿದ್ದಾರೆ, ಆದ್ರೆ ಯಾವುದು ಅಂತ ಹೇಳು.
ಮೂರ್ಖರೊಡನೆಯು ಛಲವಾದಿಯೊಡನೆಯು ಶೀಘ್ರ ಕೋಪಿಯೊಡನೆಯು ವಾದಕ್ಕಿಳಿಯಬಾರದು ಅಂತ ಹೇಳಿ.
ಹಾ,
ಆದ್ದರಿಂದ ನೀನೇ ಮುಂದುವರಿಸು.
ನನ್ನ ಗುರುಗಳೊಂದು ಮಾತು ಹೇಳಿದ್ದಾರೆ, ಸಂದಿಗ್ಧ ಸ್ಥಿತಿ ಆಗುವಾಗ ಇಂಥದ್ದನ್ನು ಬಳಸಬೇಕು ಅಂತ.
ಏನು? ಹೌದಾ?
ಹೌದು, ಎಂಥದ್ದು ಮಾಡು ನಿನಗೆ?
ಬಳಸು ಬಳಸು.
ಅಯ್ಯ, ನಿನ್ನನ್ನು ಕಾಣುವಾಗ ವಯಸ್ಸಿನ ವರಿಷ್ಠತೆ ಎನ್ನುವುದು ಎದ್ದು ಕಾಣ್ತಾ ಇದೆ.
ಬಳಸದಿದ್ರೆ ಸಾಯ್ತಾನೆ ಅವ. ಹಾ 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 ಹಾ
ಅಂದ್ರೆ ನನ್ನಿಂದ ಎಷ್ಟೋ ಹಿರಿಯವ ನೀನು, ಒಬ್ಬ ಮುದುಕ ನೀನು. ಈ ಮುದುಕನಾದ ನೀನು ಯುವಕನಾದ ನನ್ನಲ್ಲಿ ಸೆಣಸಾಡ್ತೇನೆ, ಪಂಥಾಹ್ವಾನವನ್ನು ನೀಡ್ತೇನೆ ಎಂಬುದಾಗಿ ಮಾನ್ಮಾನತೆ ನಿಲ್ಲುವುದಕ್ಕೆ ಸಮರ ಕ್ಷೇತ್ರದಲ್ಲಿ ಸಮದಂಡಿಯಾಗಿ ಸ್ಪರ್ಧಿಸುವುದಕ್ಕೆ ಮುಂದಾಗಿದ್ದೆ.
ಹಾ ಹಾ ಹೌದು.
ಅಯ್ಯ, ನೀನು ಹೇಳಿದ ಹಾಗೆ ನಾನು ಹುಡುಗ, ನೀನು ಮುದುಕ.
ಏನ? ಹಾ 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 ಹಾ
ನನ್ನ ಕೈಯಲ್ಲಿ ಯುದ್ಧ ಮಾಡಿ ಸೋಲುವುದಕ್ಕಿಂತ ಏನಾದ್ರೂ ಇನ್ನೂ ಸ್ವಲ್ಪ ಜ್ಞಾನ ವೃದ್ಧಿ ಮಾಡಿಕೊಂಡು ಯಾರಿಗಾದ್ರೂ ಅದನ್ನು ಬೋಧನೆ ಮಾಡುವುದು ಬಿಟ್ಟು ಯುದ್ಧಕ್ಕೆ ಬಂದ್ರೆ
ಹಾ ಹಾ ಹಾ.
ಕುಡಿ ಮೀಸೆಯ ಹುಲು ಹುಡುಗನೆ ನಿನಗೆ.
ಕುಡಿ ಮೀಸೆಯ ಹುಲು ಹುಡುಗನೆ ನಿನಗೆ ಈ ಬಡಿಗಾರ ಮಧ್ಯಾಕೆ ತೊಡಗಿದು ರಣದಲ್ಲಿ ತೋರಿ ಬಲು ಗಚಿನ ಕಡಿದೊಗೆವೆನು ಜೋಕೆ.
ನನ್ನನ್ನು ಬೇಕಾದ್ರೆ ಪಾಪಿ ಅಂತ ಹೇಳಿ, ಪಾಪಿ ಮಗನಂತೇಳಿ ನನ್ನ ಅಪ್ಪನನ್ನು ದೂರಿದ್ರೆ ಜಾಗ್ರತೆ.
ಬೇಡ, ಪಾಪಿಯ ಮಗನ ಮಗ ನೀನು.
ಹಾ, ಇರ್ಲಿ.
ನಿನಗೆ ಅದು ಬಿಟ್ಟರೆ ಬೇರೆ ಶಬ್ದವೇ ಇಲ್ಲ.
ಯಾಕೆ?
ಎಷ್ಟು ಸಲ ಹೇಳಿದೆ ಅದನ್ನು, ಪಾಪಿ ಮಗನೇ ಪಾಪಿ ಮಗನೇ. ನಿಮ್ಮ ಸಂಸ್ಕಾರವಾದ್ದು ಅಲ್ಲ.
ಜನ್ಮಸಿದ್ಧ ಹಕ್ಕನ್ನು ಬಿಟ್ಟುಕೊಳ್ಳಿಕ್ಕೆ ಆಗ್ತದ?
ಅಲ್ವಾ ಯುವರಾಜ, ಸರಿ ಕೇಳು.
ನೋಡಿ ಎಂತ ಒಳ್ಳೊಳ್ಳೆ ಶಬ್ದ ಉಂಟು ನಿನ್ನಲ್ಲಿ.
ಯಾರಲ್ಲಿ ಯಾವ ರೀತಿ ಮಾತಾಡಬೇಕು ಅಂಥವರಲ್ಲಿ ಆ ರೀತಿಯೇ ಮಾತಾಡ್ತೇನೆ.
ಹಾ. ಈಗ ನನ್ನ ಜೊತೆಗೆ ಇವತ್ತು ಇದ್ದ ಕಾರಣ ಈಗ ಎಷ್ಟೋ ಮಂದಿ ಸೈನಿಕರಿದ್ದಾರೆ, ಎಲ್ಲ ನೋಡು ಆ ಕಡೆ ಇದ್ದಾರೆ, ಹೌದಾ? ಇವೊಬ್ಬ ನನ್ನ ಜೊತೆಗೆ ಇದ್ದಾನೆ ಅಂತ ಆದ್ರೆ ನನಗೆ ಕೊಟ್ಟ ಗೌರವ ಅವನಿಗೂ ಕೊಡಬೇಡ.